ರೈತ ಬಾಂಧವರೇ, ತಮ್ಮೆಲ್ಲರಿಗೂ Soul of Krishiಗೆ ಸ್ವಾಗತ. ಇವತ್ತು ನಾವು ಅಡಿಕೆ ತೋಟದಲ್ಲಿ ಬರುವ ಸಮಸ್ಯೆ, ಅವುಗಳಿಗೆ ಕಾರಣ ಮತ್ತು ಪರಿಹಾರದ ಬಗ್ಗೆ ತಿಳಿಸ್ಕೊಡೋಕ್ಕೋಸ್ಕರ ಈ ವಿಡಿಯೋ ಮೂಲಕ ನಿಮ್ಮ ಮುಂದೆ ಬಂದಿದ್ದೇವೆ. ಅಡಿಕೆ ತೋಟದ ರೈತರು ಸುಮಾರು ಬೆಳಕರಿದೆದ್ರೆ ವರ್ಷವಿಡೀ ಒಂದಲ್ಲ ಒಂದು ಸಮಸ್ಯೆಗಳನ್ನು ಎದುರಿಸ್ತಾನೆ ಬಂದಿರ್ತಾರೆ. ಅದರಲ್ಲಿ ರೋಗಗಳು, ಕೀಟಗಳು, ನೀರು ನಿರ್ವಹಣೆ ಅಥವಾ ಅಂತರ್ಬೆಳೆ ಬೆಳೆಯೋ ಸಮಸ್ಯೆ ಅಥವಾ ಮಾರ್ಕೆಟಿಂಗ್, ಈ ಥರ ಕೆಲವು ಹಲವಾರು ಸಮಸ್ಯೆಗಳನ್ನು ಒಂದಲ್ಲ ಒಂದನ್ನು ಕಾಡ್ತಾನೇ ಇರುತ್ತೆ ರೈತರನ್ನು. ಆದರೂ ಕೂಡ ಈ ಅಡಿಕೆ ಮರಕ್ಕೆ ಬರೋ ಕಾಯಿಲೆಗಳು ಮುಖ್ಯವಾಗಿ ರೈತರನ್ನು ಕಾಡುತ್ತವೆ. ಅದರಲ್ಲಿ ಪ್ರಮುಖವಾಗಿ ಏಳು ರೋಗಗಳು ರೈತರಿಗೆ ತುಂಬ ತೊಂದರೆ ಮಾಡ್ತಾಯಿವೆ. ಅವು ಯಾವುದಂದರೆ ಹಳದಿ ಎಲೆ ರೋಗ, ಅಣಬೆ ರೋಗ, ಕೊಳೆ ರೋಗ, ಹೂಗೊಂಚಲು ಸಾವು ಮತ್ತು ಬಟನ್ ಪ್ಲೇಕಿಂಗ್, ಹೂವು ಅಥವಾ ಮೊಗ್ಗು ಕೊಳೆಯೋದು, ಹುಡುಮುಂಡಿಗೆ, ಮೊಗ್ಗು ಕೊಳೆತ, ಕಾಯಿ ಸೀಳೋದು ಮುಂತಾದ ಕಾಯಿಲೆಗಳನ್ನು ಎದುರಿಸ್ತಾನೆ ಬಂದಿದ್ದಾರೆ ರೈತರು. ಇದಲ್ಲದೆ ರೈತರು ತೀವ್ರ ನೀರು ಮತ್ತು ನೀರಾವರಿ ತೊಂದರೆ ಕೂಡ ಎದುರಿಸ್ತಾ ಇದ್ದಾರೆ. ಅಡಿಕೆ ಬೆಳೆಗೆ ಹೆಚ್ಚಿನ ನೀರಿನ ಅವಶ್ಯಕತೆ ಇದೆ. ಇತ್ತೀಚಿನ ವರ್ಷಗಳಲ್ಲಿ ಆಗಾಗ್ಗೆ ನೀರಿನ ಕೊರತೆ ಅನುಭವಿಸ್ತಾ ಬಂದಿದ್ದಾರೆ. ಕೆಲವು ಕಡೆ ಅತಿ ಕಮ್ಮಿ ನೀರು, ಕೆಲವು ಕಡೆ ನೀರು ನಿಲ್ಲುವ ಸಮಸ್ಯೆ ಕೂಡ ಇದೆ. ಇದರ ಜೊತೆಗೆ ಅಂತರ್ಜಲ ಮಟ್ಟ ಕೂಡ ಅತ್ಯಂತ ವೇಗವಾಗಿ ಕುಸಿಯುತ್ತಾ ಬಂದಿದೆ. ಇದರ ಜೊತೆಗೆ ಅಡಿಕೆ ಕೃಷಿಯು ಕೀಟಗಳು ಮತ್ತು ಇತರೆ ಸಮಸ್ಯೆಗಳಿಂದಲೂ ಕೂಡ ಗಮನಾರ್ಹ ಸವಾಲುಗಳನ್ನು ಎದುರಿಸ್ತಾ ಬಂದಿದೆ. ಇದು ಮರದ ಎಲ್ಲ ಭಾಗಗಳಲ್ಲೂ ಬರಬಹುದು, ಬೇರಿಂದ ಹಿಡಿದು ಹಣ್ಣು ಮತ್ತು ಗೋಟುವರೆಗೂ ಪರಿಣಾಮ ಬೀರುತ್ತೆ. ಇದರಲ್ಲಿ ಗಣನೀಯವಾದ ಬೆಳೆ ನಷ್ಟ ಮಾಡುವಂಥ ಎರಡು ಕೀಟಗಳು ಯಾವುದಂದರೆ ಸ್ಪಿಂಡಲ್ ಬಗ್ ಮತ್ತು ಬೇರು ಕತ್ತರಿಸುವ ಹುಳುಗಳು. ಈ ಕೀಟಗಳು ಬೆಳೆ ಕಾಲದಲ್ಲಿ ಅಥವಾ ಇಡೀ ವರ್ಷವಿಡೀ ಇರುತ್ತವೆ. ಇತ್ತೀಚಿನ ದಶಕಗಳಲ್ಲಿ ಬದಲಾದ ಬೆಳೆ ನಿರ್ವಹಣೆಯಿಂದಾಗಿ ಮಣ್ಣಿನ ಆರೋಗ್ಯ ಹದಗೆಡುತ್ತಿರುವುದೇ ಇದಕ್ಕೆ ಮುಖ್ಯವಾದ ಕಾರಣ. ನಾವು ನಮ್ಮ ನೈಸರ್ಗಿಕ ಸಂಪನ್ಮೂಲಗಳಾದ ಮಣ್ಣು, ನೀರು, ಸಸ್ಯಗಳು ಮತ್ತು ವಿವಿಧ ಜೀವಿಗಳಿಗೆ ಆತಂಕಕಾರಿ ವೇಗದಲ್ಲಿ ಹಾನಿ ಮಾಡ್ತಾ ಬಂದಿದ್ದೇವೆ. ನಾವು ಹೆಚ್ಚು ಹೆಚ್ಚು ತೀವ್ರವಾದ ಕೃಷಿ ವಿಧಾನಗಳನ್ನು ಬಳಸಿಕೊಂಡು ಬಂದಿದ್ದೀವಿ. ಇದು ಅದರಿಂದನೇ ಸಂಭವಿಸ್ತಿದೆ ಅಂತ ಅನ್ಕೋಬಹುದು. ಅಂದರೆ ನಾವು ಭೂಮಿಯನ್ನು ಹೇಗೆ ಬಳಸುತ್ತೇವೆ ಎಂಬುದನ್ನು ನಾವು ಬದಲಾಯಿಸುತ್ತಿದ್ದೇವೆ. ಸಮ್ ಸಮತೋಲನವಿಲ್ಲದೆ ಹೆಚ್ಚು ಗೊಬ್ಬರಗಳನ್ನು ಬಳಸ್ತೇವೆ. ಸಾಕಷ್ಟು ನೈಸರ್ಗಿಕ ತ್ಯಾಜ್ಯ ಅಥವಾ ಗೊಬ್ಬರವನ್ನು ಮಣ್ಣಿನಲ್ಲಿ ಸೇರಿಸೋದಿಲ್ಲ ಮತ್ತು ಭೂಮಿಯನ್ನು ರಕ್ಷಿಸಲು ನಿರ್ದಿಷ್ಟ ಮಾರ್ಗಗಳನ್ನು ಬಳಸೋದಿಲ್ಲ. ಈ ಆಚರಣೆಗಳಿಂದಾಗಿ ಮಣ್ಣಿನ ಆರೋಗ್ಯ ಹದಗೆಡ್ತಿದೆ. ಸುಲಭವಾಗಿ ಸರಿಪಡಿಸಲು ಸಾಧ್ಯವಾಗದ ರೀತಿಯಲ್ಲಿ ಭೂಮಿ ಹಾಳಾಗಿದೆ. ಅದರ ಮೇಲೆ ನಾವು ಹೆಚ್ಚು ಹೆಚ್ಚು ಕೀಟನಾಶಕಗಳನ್ನು ಬಳಸ್ತಿದ್ದೇವೆ. ಇದು ಮಣ್ಣು ಮತ್ತು ನೀರನ್ನು ಕಲುಷಿತಗೊಳಿಸ್ತಿದೆ. ಹಾಗಾಗಿ ಪರಿಸರಕ್ಕೆ ಹಾನಿಯಾಗದಂತೆ ಅಥವಾ ಹೆಚ್ಚು ಹಣವನ್ನು ಖರ್ಚು ಮಾಡದೇನೆ ಮಣ್ಣಿನ ಆರೋಗ್ಯವನ್ನು, ರೋಗಗಳನ್ನು, ಕೀಟಗಳನ್ನು ನಿಯಂತ್ರಿಸುವ ಮಾರ್ಗವನ್ನು ವಿಜ್ಞಾನಿಗಳು ಹುಡುಕುವಂತೆ ಮಾಡಿದೆ. ಈ ರೋಗಗಳನ್ನು ನಿಯಂತ್ರಿಸುವುದು ಕಷ್ಟ ಮತ್ತು ಬೆಳೆಗಳು ಚೆನ್ನಾಗಿ ಬೆಳೆಯುವಂತೆ ತಡೆಯುತ್ತವೆ. ಹಾಗಾದರೆ ಹಿಂದೆ ನಮ್ಮ ಪೂರ್ವಜರು ಆರೋಗ್ಯವಾದ ತೋಟಗಳನ್ನು ಹೇಗೆ ನಿರ್ವಹಣೆ ಮಾಡ್ತಾಯಿದ್ರು ಅಂತ ನೋಡೋಣ. ಕೆಲವು ದಶಕಗಳ ಹಿಂದೆ ಬೆಳೆ ವೈಫಲ್ಯ ಅಪರೂಪವಾಗಿತ್ತು. ಏಕೆಂದರೆ ತೋಟದ ನಿರ್ವಹಣೆಯು ಸ್ಥಳೀಯ ವಿಧಾನಗಳು ಪರಿಸರೀಯವಾಗಿ ತೋಟಗಳಿಗೆ ಸೂಕ್ತವಾಗಿದ್ದವು. ಕೀಟಗಳು ಮತ್ತು ರೋಗಗಳು ಮಿತಿಯಲ್ಲಿದ್ದವು ಮತ್ತು ಬೆಳೆ ಇಳುವರಿ ಮೇಲೆ ಪರಿಣಾಮ ಬೀರ್ತಿರಲಿಲ್ಲ. ಕಳೆದ ಮೂವತ್ತು ನಲವತ್ತು ವರ್ಷಗಳಲ್ಲಿ ರೈತರು ಸ್ಥಳೀಯ ಪದ್ಧತಿಗಳನ್ನು ನಿಲ್ಲಿಸಿದ್ರು ಮತ್ತು ರಸಗೊಬ್ಬರಗಳು, ಕೀಟನಾಶಕಗಳ ಬಳಕೆ ಹೆಚ್ಚು ಹೆಚ್ಚು ಮಾಡೋಕ್ಕೆ ಶುರು ಮಾಡಿದ್ರು. ಅಂತರ ಬೆಳೆ ಬೆಳೆಯುವುದನ್ನು ಕೈಬಿಟ್ಟರು. ಹೀಗೆ ಆಧುನಿಕ ಕೃಷಿ ವಿಧಾನಗಳತ್ತ ಮುಖ ಮಾಡಿದ್ದರಿಂದ ಈ ಸಮಸ್ಯೆಗಳು ಹೆಚ್ಚಾಗ್ತಾ ಹೋದವು. ಈ ಹಿಂದೆ ರೈತರು ಬೇಸಿಗೆಯಲ್ಲಿ ನಿಯಮಿತವಾಗಿ ಕೆರೆಗೋಡು ಅಥವಾ ಟ್ಯಾಂಕ್ ಸಿಲ್ಟನ್ನು ಹಾಕ್ತಾಯಿದ್ರು. ಬೇಸಿಗೆ ತಿಂಗಳಲ್ಲಿ ಮಣ್ಣಿನ ಅಗತೆ ಅಂದರೆ ಆಳವಾಗಿ ಅಗೆಯುತ್ತಾ ಕೆಲಸವನ್ನು ಮಾಡ್ತಾಯಿದ್ರು. ಇದು ಮರದ ಬೇರುಗಳಿಗೆ ಗಾಳಿಯನ್ನು ಒದಗಿಸಲು ನಿಯಮಿತ ಅಭ್ಯಾಸವಾಗಿತ್ತು. ಅದರಿಂದ ಕಾಯಿಲೆಗಳು ಹತೋಟಿಯಲ್ಲಿದ್ದವು. ತೋಟಗಳಲ್ಲಿ ಹಸುಗಳು, ಮೇಕೆಗಳು, ಕುರಿಗಳು ಮುಂತಾದ ಪ್ರಾಣಿಗಳನ್ನು ಸಾಕ್ತಾಯಿದ್ರು. ಇದರಿಂದ ಸಾಕಷ್ಟು ಗೊಬ್ಬರ ದೊರೆಯುತ್ತಿತ್ತು ಮತ್ತು ಅದನ್ನು ತೋಟದಲ್ಲೇ ಬಳಸ್ತಿದ್ರು ಮತ್ತು ಯಾವುದೇ ರಸಗೊಬ್ಬರಗಳನ್ನು ಬಳಸ್ತಿರಲಿಲ್ಲ. ಅವರು ತೋಟದೊಳಗೆ ಕಾಳುಮೆಣಸು, ವೀಳ್ಯದೆಲೆ, ಬಾಳೆಹಣ್ಣು, ತರಕಾರಿ ಮುಂತಾದ ಅಂತರ್ ಬೆಳೆಗಳನ್ನು ಮತ್ತು ಕೆಲವು ಹಣ್ಣು ಬೆಳೆಗಳನ್ನು ಕೂಡ ತೋಟದೊಳಗೆ ಬೆಳೀತಾ ಇದ್ದರು ಮತ್ತು ತೋಟದಲ್ಲಿ ಉತ್ಪತ್ತಿಯಾಗುವಂಥ ಅವಶೇಷಗಳನ್ನು ಮರುಬಳಕೆ ಮಾಡ್ತಾಯಿದ್ರು. ಒಟ್ಟಾರೆಯಾಗಿ ಕೃಷಿ ಸುಸ್ಥಿರ ಮತ್ತು ಲಾಭದಾಯಕವಾಗಿತ್ತು. ನಂತರ ರಸಗೊಬ್ಬರಗಳ ಬಳಕೆ ಹೆಚ್ಚಾಯಿತು. ಆಳುಗಳು ತೀವ್ರ ಕೊರತೆಯಿಂದ ರೈತರು ತೋಟದಲ್ಲಿ ಹೈನುಗಾರಿಕೆಯನ್ನು ಕೈಬಿಟ್ಟರು, ಅಂತರ ಬೆಳೆಗಳನ್ನು ಕೂಡ ಕೈಬಿಟ್ಟರು ಮತ್ತು ಕೆರೆಗೋಡು ಅಂದರೆ ಟ್ಯಾಂಕ್ ಸಿಲ್ಟನ್ನು ಹಾಕುವುದನ್ನು ಕೈಬಿಟ್ಟರು. ಅವಶೇಷಗಳನ್ನು ಮರುಬಳಕೆಯನ್ನು ಪೂರ್ತಿ ಕೈಬಿಟ್ಟರು. ಈ ಬದಲಾವಣೆಯಿಂದ ಮಣ್ಣಿನ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರ್ತು. ಮಣ್ಣಿನಲ್ಲಿ ಉಪಯುಕ್ತ ಸೂಕ್ಷ್ಮ ಜೀವಿಗಳು ಕಣ್ಮರೆಯಾದವು ಮತ್ತು ರೋಗದ ರೋಗಕಾರಕಗಳು ಪ್ರಾಬಲ್ಯಗೊಂಡವು ಮತ್ತು ರೋಗಗಳಿಗೆ ತುತ್ತಾಗಲು ಶುರುವಾದವು. ಇವತ್ತು ಅಡಿಕೆ ತೋಟದ ಬೆಳೆಗಾರರೆಲ್ಲರೂ ಒಂದು ಅನಿಶ್ಚಿತ ಪರಿಸ್ಥಿತಿಯಲ್ಲಿ ಸಿಕ್ಕೊಂಡಿದ್ದಾರೆ. ಜೀತದಾಳುಗಳು ತೀವ್ರ ಕೊರತೆಯಿಂದಾಗಿ ಹಳೆಯ ವ್ಯವಸ್ಥೆ ಎಲ್ಲವುದನ್ನು ಮಾಡಲು ಸಾಧ್ಯವಾಗ್ತಾ ಇಲ್ಲ. ತೋಟಗಳಲ್ಲಿ ಹೈನುಗಾರಿಕೆ ನಿಲ್ಲಿಸಬೇಕಾಗಿ ಬಂದಿದೆ. ಅವಶೇಷಗಳನ್ನು ಮರುಬಳಕೆ ನಿಲ್ಲಿಸಬೇಕಾಗಿ ಬಂದಿದೆ. ಗೊಬ್ಬರದ ಲಭ್ಯತೆ ತೀವ್ರ ಕಡಿಮೆಯಾಗಿದೆ. ಇದರಿಂದ ಕೀಟಗಳು ಮತ್ತು ರೋಗಗಳ ತೀವ್ರತೆ ಹೆಚ್ಚಾಗ್ತಾ ಹೋಗಿದೆ.
ಅದರಿಂದ ಕೀಟನಾಶಕಗಳ ಬಳಕೆ ಹೆಚ್ಚಾಗ್ತಾ ಬಂದಿದೆ. ಇದರಿಂದ ಅಡಿಕೆ ರೈತರು ಬೆಳೆ ನಷ್ಟವನ್ನು ಎದುರಿಸ್ತಾ ಬಂದಿದ್ದಾರೆ. ತೋಟದ ನಿರ್ವಹಣೆ ದುಸ್ತರವಾಗ್ತಿದೆ. ಅನೇಕ ಸಾಂಪ್ರದಾಯಿಕ ಅಡಿಕೆ ರೈತರು ಕೃಷಿಯನ್ನು ತ್ಯಜಿಸಿ ವಲಸೆ ಹೋಗ್ತಾ ಇದ್ದಾರೆ. ಹಾಗಾದರೆ ಈ ಪರಿಸ್ಥಿತಿಯಿಂದ ಹೊರಬರುವ ದಾರಿಯಾದರೂ ಯಾವುದು ಅಂತ ನೋಡೋಣ. ಈ ಪರಿಸ್ಥಿತಿಯಿಂದ ಹೊರಬರುವ ದಾರಿ ಮತ್ತು ಭವಿಷ್ಯದ ಯಶಸ್ಸು ಮಣ್ಣಿನ ಆರೋಗ್ಯವನ್ನು ಮರುಸ್ಥಾಪಿಸುವಲ್ಲೇ ಅಡಗಿದೆ. ಮಣ್ಣಿನ ಆರೋಗ್ಯವು ಮೂಲ ಅಥವಾ ಉತ್ತಮ ಸ್ಥಿತಿಗೆ ಮರಳಿದ ನಂತರ ಮರಗಳು ಆರೋಗ್ಯವಾಗುತ್ತವೆ ಮತ್ತು ರೋಗಗಳು ಮತ್ತು ಕೀಟಗಳ ವಿರುದ್ಧ ಹೋರಾಡಲು ಸಮರ್ಥವಾಗುತ್ತವೆ. ಸಸ್ಯಗಳ ಆರೋಗ್ಯಕ್ಕೆ ಮಣ್ಣಿನ ಆರೋಗ್ಯ ಅತ್ಯಗತ್ಯ. ಏಕೆಂದರೆ ಮಣ್ಣಿನ ಜೈವಿಕ, ಭೌತಿಕ, ರಾಸಾಯನಿಕ ಗುಣಲಕ್ಷಣಗಳು ಸಸ್ಯಗಳ ಬೆಳವಣಿಗೆ ಮತ್ತು ಪೋಷಣೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ಇಂದು ರೋಗಗಳು ಮತ್ತು ಕೀಟಗಳ ವಿರುದ್ಧ ಹೋರಾಡಲು ಮತ್ತು ಬೆಳೆಗಳ ಇಳುವರಿಯನ್ನು ಹೆಚ್ಚಿಸಲು ಮಣ್ಣಿನ ಆರೋಗ್ಯವನ್ನು ಪುನರುಚ್ಚೇತನಗೊಳಿಸುವುದು ಅತ್ಯಗತ್ಯ ಮತ್ತು ತಂತ್ರಜ್ಞಾನಗಳು ಇದಕ್ಕೆ ಲಭ್ಯವೂ ಕೂಡ ಇದೆ. ಆದರೆ ಮಣ್ಣಿನ ಆರೋಗ್ಯವನ್ನು ಪುನರುಚ್ಚೇತನಗೊಳಿಸಲು ಹಂತ ಹಂತವಾಗಿಯೇ ಪ್ರಯತ್ನ ಪಡಬೇಕು, ಒಂದೇ ಸತಿಗೆ ಆಗೋದಿಲ್ಲ. ಮೊದಲನೇ ಹಂತವೆಂದರೆ ನಾವು ಉಳುಮೆ ಮಾಡುವ ರೀತಿ, ಗೊಬ್ಬರವನ್ನು ಮತ್ತು ರಸಗೊಬ್ಬರಗಳನ್ನು ಬಳಸುವ ರೀತಿ, ನೀರು ಮತ್ತು ಇತರ ಪದಾರ್ಥಗಳನ್ನು ಬಳಸುವಂತಹ ರೀತಿ, ಮಣ್ಣಿನ ನಿರ್ವಹಣೆಯ ವಿಧಾನವನ್ನು ನಾವು ಬದಲಾಯಿಸಬೇಕು. ರೋಗಗಳನ್ನು ನಿಗ್ರಹಿಸಲು ಮಣ್ಣಿನ ಆರೋಗ್ಯವನ್ನು ಸುಧಾರಿಸುವ ಕ್ರಮಗಳ ಮೇಲೆ ನಾವು ಗಮನ ಹರಿಸಬೇಕಾಗತ್ತೆ. ರೋಗ ನಿರೋಧಕ ಮಣ್ಣನ್ನು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕು. ಅಂತಹ ಮಣ್ಣಿನಲ್ಲಿ ರೋಗಗಳನ್ನು ಉಂಟು ಮಾಡುವ ರೋಗಕಾರಕಗಳು ಮಣ್ಣಿನಲ್ಲಿ ಇದ್ದರೂ ಸಹ ಮಣ್ಣಿನಿಂದ ಬರುವ ರೋಗಗಳ ಸಂಖ್ಯೆಯನ್ನು ಕಡಿಮೆ ಮಾಡುವ ಮೂಲಕ ರೋಗಗಳನ್ನು ನಿಗ್ರಹಿಸಲಾಗುತ್ತದೆ. ಇದೇ ಮುಖ್ಯವಾದ ರೀತಿ. ಏಕೆಂದರೆ ಮಣ್ಣಿನಲ್ಲಿರುವ ವಿವಿಧ ಸಣ್ಣ ಜೀವಿಗಳು ಈ ಸೂಕ್ಷ್ಮ ಜೀವಿಗಳ ವಿರುದ್ಧ ವಿವಿಧ ರೀತಿಯಲ್ಲಿ ಹೋರಾಡುತ್ತವೆ. ಈ ಸಹಾಯಕವಾದ ಸಣ್ಣ ಜೀವಿಗಳು ಸೂಕ್ಷ್ಮ ಜೀವಿಗಳನ್ನು ಕೊಲ್ಲುವ ವಸ್ತುಗಳನ್ನು ಕೂಡ ತಯಾರಿಸುತ್ತವೆ. ಸೂಕ್ಷ್ಮ ಜೀವಿಗಳ ಮೇಲೆ ನೇರವಾಗಿ ದಾಳಿ ಮಾಡುತ್ತವೆ. ಆಹಾರ ಆಹಾರಕ್ಕಾಗಿ ಸೂಕ್ಷ್ಮಜೀವಿಗಳೊಂದಿಗೆ ಸ್ಪರ್ಧಿಸುತ್ತವೆ ಮತ್ತು ಅವುಗಳನ್ನೇ ತಿಂದು ಹಾಕುವ ಕೀಟಗಳು ಕೂಡ ಇದೆ. ಮುಂತಾದ ಕೆಲಸಗಳನ್ನು ಮಾಡಿ ಮಣ್ಣಿನಲ್ಲಿ ಬರುವ ಕಾಯಿಲೆಗಳನ್ನು ತಡೆಯುವಂತೆ ಮಾಡುವ ಕೆಪಾಸಿಟಿಯನ್ನು ಈ ಸೂಕ್ಷ್ಮಜೀವಿಗಳು ಹೊಂದಿರುತ್ತವೆ. ಹಾಗಾದರೆ ಮಣ್ಣಿನ ಆರೋಗ್ಯವನ್ನು ನಾವು ಹೇಗೆ ನಿರ್ವಹಿಸಬಹುದು ಮತ್ತು ರೋಗಗಳು ಮತ್ತು ಕೀಟಗಳನ್ನು ಹೇಗೆ ನಿರ್ವಹಿಸಬಹುದು ಅಂತ ನೋಡೋಣ.
ಅಡಿಕೆಯನ್ನು ಉತ್ತಮವಾಗಿ ಲಾಭದಾಯಕವಾಗಿ ಬೆಳೆಯಲು ಗುಣಮಟ್ಟದ ಬೀಜಗಳನ್ನು ಆಯ್ಕೆ ಮಾಡುವುದರಿಂದ ಹಿಡಿದು ಸರಿಯಾದ ಪೋಷಕಾಂಶ ನಿರ್ವಹಣೆ ಮತ್ತು ರೋಗ ನಿಯಂತ್ರಣದವರೆಗೆ ಪ್ರತಿ ಹಂತಕ್ಕೂ ಸೂಕ್ಷ್ಮವಾದ ಗಮನದ ಅಗತ್ಯವಿದೆ. Soul of Krishi ಸೂಚಿಸಿದ ಮಾರ್ಗಸೂಚಿಯನ್ನು ಅನುಸರಿಸಿದ ಮೂಲಕ ರೈತರು ಆರೋಗ್ಯಕರ ದೃಢವಾದ ಅಡಿಕೆ ಬೆಳೆಯನ್ನು ಖಚಿತಪಡಿಸಿಕೊಳ್ಳಬಹುದು ಮತ್ತು ಸಮರ್ಥನೀಯ ಮತ್ತು ಅಭಿವೃದ್ಧಿ ಹೊಂದುತ್ತಿರುವ ಕೃಷಿ ಪದ್ಧತಿಗಳಿಗೆ ಕೊಡುಗೆ ಕೂಡ ನೀಡಬಹುದು. ಮೊದಲನೇದಾಗಿ ತೋಟದ ಸ್ವಚ್ಛತೆಯನ್ನು ನಾವು ಕಾಪಾಡ್ಕೋಬೇಕು. ಅದಕ್ಕಾಗಿ ಕಾಯಿಲೆಯಿಂದ ಬಿದ್ದಿರುವ ಹಣ್ಣು, ಗೋಟುಗಳು, ರೋಗಗ್ರಸ್ತ ಗೊಂಚಲುಗಳು, ಗರಿಗಳು, ಪಟ್ಟಿಗಳು, ಕುರುಂಬೆಗಳು ತೋಟದಿಂದ ಹೊರಗೆ ಹಾಕಿ ಅದನ್ನು ಸುಡಬೇಕು ಮತ್ತು ಸುಟ್ಟ ಬೂದಿಯನ್ನು ತೋಟಕ್ಕೆ ಮತ್ತೆ ಹಾಕಬೇಕು. ತೋಟದ ಸ್ವಚ್ಛತೆಯನ್ನು ಸದೈವ ಕಾಪಾಡ್ಕೊಂಡು ಬರಬೇಕು. ಬೇರುಗಳಿಗೆ ಗಾಳಿಯ ಪೂರೈಕೆಯನ್ನು ಹೆಚ್ಚಿಸಲು ಮತ್ತು ನೀರು ಚೆನ್ನಾಗಿ ಬಸಿದು ಹೋಗುವಂತೆ ಮಾಡಲು ಬೇಸಿಗೆಯ ತಿಂಗಳಲ್ಲಿ ಅಡಿಕೆ ತೋಟಗಳಲ್ಲಿ ಅಗತೆ ಮಾಡುವುದನ್ನು ನಾವು ಶಿಫಾರಸು ಮಾಡ್ತೀವಿ. ಬೇಸಿಗೆ ತಿಂಗಳುಗಳಲ್ಲಿ ಸಾಧ್ಯವಾದಷ್ಟು ಮಟ್ಟಿಗೆ ಕೆರೆ ಗೋಡು ಅಂದರೆ ಟ್ಯಾಂಕ್ ಸಿಲ್ಟನ್ನು ಬಳಸಬೇಕು. ಇದು ಮಣ್ಣಿನ ಆರೋಗ್ಯವನ್ನು ಸುಧಾರಿಸಲು ಮತ್ತು ಫಲವತ್ತತೆಯನ್ನು ಹೆಚ್ಚಿಸಲು ಮತ್ತು ಸಾವಯವ ಅಂಶವನ್ನು ಹೆಚ್ಚಿಸಲು ಕೂಡ ಸಹಾಯ ಮಾಡುತ್ತೆ. ಮುಂಗಾರು ಆರಂಭದ ಸಮಯ ಅಂದರೆ ಏಪ್ರಿಲ್ ಮೇ ತಿಂಗಳಲ್ಲಿ ಮರಗಳಿಗೆ ಪಾತಿಗಳಲ್ಲಿ ಒಂದು ಕೆ ಜಿ ಸುಣ್ಣ ಹಾಕಿ ಮಣ್ಣಿನ ಜೊತೆ ಬೆರೆಸಿ ನೀರು ಕೊಡಬೇಕು. ಇದರಿಂದ ಮಣ್ಣಿನ ಪಿ ಎಚ್ ಹೆಚ್ಚಾಗುತ್ತೆ ಮತ್ತು ಮಣ್ಣಿನಲ್ಲಿ ರೋಗಕಾರಕಗಳ ಶಿಲೀಂಧ್ರಗಳ ಸಂಖ್ಯೆಯನ್ನು ಅತಿ ಕಡಿಮೆ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಮೇ ತಿಂಗಳ ಮೊದಲನೇ ವಾರದಲ್ಲಿ ಮಳೆ ಬಂದಾಗ ಪ್ರತಿ ಮರಕ್ಕೆ ಐವತ್ತು ಎಮ್ ಎಲ್ ಆರ್ಕಾ ಮೈಕ್ರೋಬಿಯಲ್ ಕನ್ಸೋರ್ಷಿಯಮನ್ನು ಬಳಸಬೇಕು. ಬಳಸಿ ಇದನ್ನು ಮಣ್ಣಿನ ಜೊತೆ ಮಿಕ್ಸ್ ಮಾಡಬೇಕು. ಸಾಕಷ್ಟು ಸಾವಯವ ಗೊಬ್ಬರಗಳನ್ನು ಬಳಸಿ, ಅಂದರೆ ಪ್ರತಿ ಮರಕ್ಕೆ ಐವತ್ತು ಕೆ ಜಿಯಷ್ಟಾದರೂ ಗೊಬ್ಬರಗಳನ್ನು ಹಾಕಬೇಕು. ಹದಿನೈದು ದಿನಗಳ ನಂತರ ಪ್ರತಿ ಮರಕ್ಕೆ ಐವತ್ತು ಗ್ರಾಂ ಬೋರಿಕ್ ಆ್ಯಸಿಡ್ ಹಾಕಿ ಮಣ್ಣಿನೊಂದಿಗೆ ಬೆರೆಸಬೇಕು. ಮಳೆಗಾಲ ಕೊಂಡ್ಕೊಂಡಾಗ ಅಕ್ಟೋಬರ್ ನವೆಂಬರ್ ತಿಂಗಳಲ್ಲಿ ಈ ಎ ಎಮ್ ಸಿ ಅಪ್ಲಿಕೇಶನ್ನ ಮತ್ತೊಮ್ಮೆ ಮರುಬಳಸಬೇಕು. ಅದಾದ ನಂತರ ಅರ್ಕ ಆ್ಯಕ್ಟಿನೋ ಪ್ಲಸ್ಸನ್ನು ಪ್ರತಿ ಮರಕ್ಕೆ ಐವತ್ತು ಗ್ರಾಂ ದರದಲ್ಲಿ ವರ್ಷಕ್ಕೊಮ್ಮೆ ಮಣ್ಣಿಗೆ ಹಾಕಿ ಮಿಕ್ಸ್ ಮಾಡಬೇಕು. ಈ ಎ ಎಮ್ ಸಿ ಮತ್ತು ಎ ಸಿ ಟಿ ಎರಡು ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಬೆಂಗಳೂರಿನಲ್ಲಿ ವಿವರಿಸ ವಿಸ್ತರಿಸಿಕೊಂಡು ರೈತರಿಗೆ ಲಭ್ಯವಾಗಿದೆ. ಈಗ ಈ ಎರಡರಲ್ಲೂ ಹೆಚ್ಚು ಉಪಯುಕ್ತವಾದ ಸೂಕ್ಷ್ಮಜೀವಿಗಳಿವೆ. ಅದು ರೋಗಗಳನ್ನು ನಿಗ್ರಹಿಸಲು, ಮಣ್ಣಿನ ಆರೋಗ್ಯವನ್ನು ಸುಧಾರಿಸಲು ಮತ್ತು ಸ ಮಣ್ಣಿನಲ್ಲಿರುವ ಸಸ್ಯ ಪೋಷಕಾಂಶಗಳನ್ನು ಅತ್ಯಂತ ಪರಿಣಾಮಕಾರಿಯಾಗಿ ಸಜ್ಜುಗೊಳಿಸಲು ಸಹಾಯ ಮಾಡುತ್ತೆ.
ಜುಲೈ ಆಗಸ್ಟ್ ಸಮಯದಲ್ಲಿ ಪ್ರತಿ ಮರಕ್ಕೆ ಸುಮಾರು ಇಪ್ಪತ್ತೈದು ಗ್ರಾಂ ಬೋರೋ ಬೋರ್ಡೋ ಮಿಕ್ಸ್ಚರನ್ನು ಹಾಕಿ ಮಣ್ಣಿನೊಂದಿಗೆ ಬೆರೆಸಿ. ಶಿಫಾರಸು ಮಾಡಿದ ರಸಗೊಬ್ಬರಗಳನ್ನು ಹೆಚ್ಚು ಅಥವಾ ಕಡಿಮೆ ಮಾಡದೆ ಬಳಸಿ. ಆದರೆ ರೋಗಪೀಡಿತ ರೋ ತೋಟಗಳಲ್ಲಿ ಮರಗಳು ಚೇತರಿಸಿಕೊಳ್ಳುವವರೆಗೆ ಸುಮಾರು ಐವತ್ತು ಪರ್ಸೆಂಟಷ್ಟು ಸಾರಜನಕ ಅಂದರೆ ನೈಟ್ರೋಜನ್ನನ್ನು ಕಮ್ಮಿ ಮಾಡಿ. ಇದರ ಜೊತೆಗೆ ಹೂಗಳು ತೆರೆಯುವಾಗ ಒನ್ ಪರ್ಸೆಂಟ್ ಬೋರ್ಡೋ ಮಿಕ್ಸ್ಚರ್ ದ್ರಾವಣವನ್ನು ಸಿಂಪಡಿಸಿ. ಎರಡನೇ ಸಿಂಪಡಣೆ ಇಪ್ಪತ್ತು ಇಪ್ಪತ್ತೈದು ದಿನಗಳ ನಂತರ ಮಾಡಬೇಕು. ಮಳೆಗಾಲದಲ್ಲಿ ಮತ್ತು ರೋಗಗಳು ಕಾಣಿಸಿಕೊಂಡ್ರೆ ಮಳೆ ಬಿಡುವಿನ ಸಮಯದಲ್ಲಿ ಬೋರ್ಡೋ ಮಿಕ್ಸ್ಚರನ್ನು ಸಾಧ್ಯವಾದಷ್ಟು ಸಿಂಪಡಣೆ ಮಾಡಬೇಕು. ಕನಿಷ್ಠ ಅಥವಾ ಶೂನ್ಯ ಬೇಸಾಯವನ್ನು ಅನುಸರಿಸಬೇಕು. ಇದು ಸೂಕ್ಷ್ಮಜೀವಿಗಳನ್ನು ಉತ್ತೇಜಿಸುತ್ತವೆ ಮತ್ತು ಸಾವಯವ ಪದಾರ್ಥಗಳನ್ನು ಗೊಬ್ಬರವಾಗಲು ಅವಕಾಶ ಮಾಡಿಕೊಡುತ್ತದೆ. ಕಾಲಾನಂತರ ಇದು ಮಣ್ಣಿನಲ್ಲಿರುವ ಸಾವಯವ ಪದಾರ್ಥವನ್ನು ಹೆಚ್ಚಿಸುತ್ತದೆ ಮತ್ತು ಮಣ್ಣಿನ ಆರೋಗ್ಯವನ್ನು ಗಣನೀಯವಾಗಿ ಸುಧಾರಿಸುತ್ತೆ. ಇದರ ಜೊತೆಗೆ ಇತರೆ ಕಲ್ಚರಲ್ ಆಪರೇಷನ್ಸ್ಗಳನ್ನು ಶಿಸ್ತಿನಿಂದ ಪಾಲಿಸಿ. ಅಡಿಕೆ ತೋಟದ ವಿಧಾನದಲ್ಲಿ ಕೃಷಿ ಮಲ್ಚಿಂಗ್ ಮತ್ತು ಅಂತರ ಬೆಳೆ ಬೆಳೆಗಳಂತಹ ಕಲ್ಚರಲ್ ಆಪರೇಷನ್ಗಳು ಪ್ರಮುಖ ಪಾತ್ರ ವಹಿಸುತ್ತೆ. ನೀವು ನಿಮ್ಮ ಪ್ರದೇಶಗಳಿಗೆ ಅನುಕೂಲವಾಗುವಂತೆ ಈ ಕಾರ್ಯಾಚರಣೆಗಳನ್ನು ಮಣ್ಣಿನ ಫಲವತ್ತತೆ, ತೇವಾಂಶ ಮತ್ತು ಒಟ್ಟಾರೆ ಸಸ್ಯದ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತೆ. ಸೂಕ್ತವಾದ ಬೆಳವಣಿಗೆಗೆ ಸಾಕಷ್ಟು ಹಸಿ ಗೊಬ್ಬರ, ನಿಯಮಿತ ಕಳೆ ಕೀಳುವುದು ಮತ್ತು ಸರಿಯಾದ ನೀರಾವರಿ ಅಗತ್ಯವಾಗಿರುತ್ತದೆ. ಇದಲ್ಲದೆ ಬೆಳೆದೆ ಬೆಳೆ ಸರದಿಯನ್ನು ಕೂಡ ನಾವು ಫಾಲೋ ಮಾಡಬೇಕು. ಅಂತರ ಬೆಳೆಗಳು ಮತ್ತು ನೆಲ ಹೊದಿಕೆ ಬೆಳೆಗಳು ಮತ್ತು ಬೆಳೆ ಚಕ್ರವನ್ನು ಪಾಲಿಸಬೇಕು. ಇದು ಕೀಟಗಳ ಜೀವಚಕ್ರಗಳನ್ನು ಮುರಿಯುತ್ತೆ ಮತ್ತು ಕೀಟಗಳನ್ನು ನಿರ್ವಹಿಸುತ್ತೆ ಮತ್ತು ರಸಗೊಬ್ಬರಗಳ ಬಳಕೆಯನ್ನು ಕಡಿಮೆ ಕೂಡ ಮಾಡುತ್ತೆ. ನೆಲ ಹೊದಿಕೆ ಬೆಳೆ ಅಥವಾ ಕವರ್ ಕ್ರಾಪ್ ಬೆಳೆಯುವ ಮೂಲಕ ಮಣ್ಣಿನ ಸಾವಯವ ಅಂಶವನ್ನು ಹೆಚ್ಚಿಸ್ಬೋದು ಮತ್ತು ಸಾರಜನಕವನ್ನು ಕೂಡ ಹೆಚ್ಚಿಸಬಹುದು. ಇದರ ಜೊತೆಗೆ ನೀರು ಆವಿಯಾಗುವುದನ್ನು ಕೂಡ ಕಡಿಮೆ ಮಾಡ್ಬೋದು. ಈ ನೆಲ ಹೊದಿಕೆ ಬೆಳೆ ಇರೋದರಿಂದ ಮೈಕೋರೈಸಲ್ ಶಿಲೀಂಧ್ರಗಳನ್ನು ವೃದ್ಧಿ ಕೂಡ ಮಾಡಬಹುದು. ಈ ಎಲ್ಲ ಅಭ್ಯಾಸಗಳನ್ನು ಅನುಸರಿಸಿದರೆ ಅಡಿಕೆ ತೋಟಗಳ ಸಮಸ್ಯೆಗಳನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸಬಹುದು ಮತ್ತು ನೀವು ಸಾಮಾನ್ಯ ಮತ್ತು ತೃಪ್ತಿಕರವಾದ ಇಳುವರಿ ಪಡೆಯಬಹುದು. ಆದ್ದರಿಂದ ಈ ವಿಡಿಯೋದಲ್ಲಿ ತಿಳಿಸಿರುವ ಎಲ್ಲ ವಿಷಯಗಳನ್ನು ಪಾಲನೆ ಮಾಡಿದರೆ ಅಡಿಕೆ ತೋಟದ ಸಮಸ್ಯೆಗಳಿಂದ ಹೊರಬರಬಹುದು. ನಿಮಗೆ ಹೆಚ್ಚಿನ ಮಾಹಿತಿ ಏನಾದರೂ ಬೇಕಾದರೆ ದಯವಿಟ್ಟು Soul of Krishi dot ಕಾಮನ್ನು ಸಂಪರ್ಕಿಸಿ ಅಥವಾ ನನಗೆ ದೂರವಾಣಿ ಮೂಲಕ ಈ ನಂಬರ್ನು ಸಂಪರ್ಕಿಸಬಹುದು. Nine four four nine eight one six two eight two. ಮತ್ತೊಮ್ಮೆ ಹೇಳ್ತೀನಿ, nine four four nine eight one six two eight two. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.